ಆ
ಅಮ್ಮ, ನಾನ್ ತಾನೇ, ನಾನು ಮಾಮಿ ತಾನೇ, ನನಗೂ ಪೂಜೆ ಬಂದು ನನ್ನಿಂದ ತಾನೇ ಪಾಪದಾರಿಂಗ್ ಬಂದಿದ್ದು.
ಮಾಡುತ್ತೆ ಮಾಡುತ್ತೆ, don't worry, tension ಆಗ್ಬೇಡ. ಓಂ ನಮ ಶಿವಾಯ, ಓಂ ನಮೋ ತಲಿಮಮ್ಮ. ಏನೋ ಮಜಾ ನಿಂತು
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿಶ್ರುತಿಯಲ್ಲಿ ಓಹೋ.
ಲಕ್ಕಿ ಫಲ ಕಣದು.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ನೀಟಾಗಿ ಹೂನ, ಓಕೆ. ಹೂ ಬಿದ್ರೆ no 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 ಅಂತ ಹೂನ ಅಲ್ಲೂ ಕ್ಲೀನಾಗಿ ಮಾಡ್ಕೋಬೇಕು, ಓಕೆ.
ದಿನ
ಹಾಂ, ಇಲ್ಲಾಂದ್ರೆ ಹೂ ಬಿದ್ದೋಯ್ತದೆ.
ಇದಂದ್ರೆ
ದಿನ
ಉಪ್ಪಿದೋರೆ
ಹೂ ಬಿದ್ದೋದ್ರೆ ಹೋಯ್ತು.
ಕ್ಷಣ ಕ್ಷಣ ಚಿನ್ನ ನನ್ನ ನಿನ್ನ ಹಾಡಲೆ ಕುಣಿಸಿರುವೆ.
ಮನ ಮನ ನಗೋತರ ಕಣ್ಣಂಚ
ಹಿಂಗೆ ಯಾವ ಯಾವ ಪೂಜೆ? ಭೀಮನ ಅಮಾವಾಸ್ಯೆ ಪೂಜೆ.
ಒಲವೇ
ಭೀಮನ ಅಮಾವಾಸ್ಯೆ ಪೂಜೆ ಕಣಮ್ಮ. ಇದು ಮಾಡಿಸ್ಕೊಂಡ್ರೆ ಕೈ ಕಾಲು ಎಲ್ಲ ಫುಲ್ ಸ್ಟ್ರಾಂಗ್ ಆಗ್ಬಿಡ್ತದೆ. ಅಮ್ಮ ಅವ್ರಿಗೆ ಭಯ, ಇದು ಪುಣ್ಯ ಬರ್ತದೆ. ಮಾಡು
ಒಲವೇ ನಿನ್ನ ನಲಿಯುವುದೇ ವರವೆನ್ನುತ ನಲಿವೆ, ಒಲವೇ ನಿನ್ನ ಗೆಲುವುದೇ ಬಲವೆನ್ನುತ ಬೆರವೇ, ನನ್ನ ಎದೆಯೊಳಗಿನ ಸ್ವರ ನುಡಿಸುವ ಕೈಗಳೇ ನಿನದು, ನಿನ್ನ ಕೈಗಳ ಜೊತೆ ಕೈ ಸೇರಿಸಿ ಜಗವ ಕೊಳ್ಳು ಮನಸ್ಸು ನನದು.
ಹ್ಮ್ ಮಾಡು ನಗುಮ.
ಈ ಸುಂದರ
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಕಾಯಲ್ಲಿ ಪೂಜೆ. ಓಂ ನಮಃ ಶಿವಾಯ. ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ ಹೇಳು, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ.
ಯಾರು ಲಕ್ಕಿ ಫೆಲೋ?
I am.
ಯಾಕೆ?
ನನಗೆ ಏನೇನು ಮಾಡ್ತಾನೆ.
ಅಷ್ಟೇಯಾ?
ಅವಾಗ ನನಗೆ ಅಮ್ಮ ಎಷ್ಟು, ಆವಾಗ ಗೆ ಪಾಪ ಡಾರ್ಲಿಂಗ್ ಅವರೇ, ಆವಾಗ ಐಸ್ ಕ್ರೀಮ್ ಎಲ್ಲ ತರ್ತೆ, ಆವಾಗ ಜ್ಯೂಸ್ ಎಲ್ಲ ಸಿಕ್ಕಿ, ಆವಾಗ ಜಂಬುದು, ಆವಾಗ ಫ್ರೂಟ್ಗಳು.
ಹ್ಞೂ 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 ಹ್ಞೂ
ಘಮ ಘಮ ಎದೆ ಎಲ್ಲ ಇನ್ನು ಮಾತು ಬರಿ ತೊದಲು.
ಓಂ ನಮಃ ಶಿವಾಯ ಶಿವಾಯ ಮನ ಹರ ಹರ ಓಂ ಓಂ ನಮಃ ಶಿವಾಯ ಓಂ ನಮಃ ಶಿವ. ಅಮ್ಮಂಗೆ ನಮ್ಮ ಕಂಡ್ರೆ ಲವ್ ಜಾಸ್ತಿ ಅಲ್ವಾ? ಹಾಂ,
ಈಗ ನೋಡಿ, ಆಲ್ರೆಡಿ ಬೆಂಕಿ ಹತ್ಕೊತೈತೆ ನೋಡಿ.
ದೀರ್ಘ ಸುಮಂಗಲಿ ಭವ. ಹೇಳು, ದೀರ್ಘ ಸುಮಂಗಲಿ ಭವ.
ದೀರ್ಘ ಸವನನು ಬರುವ,
ಹರಿಸಿ ಹರಿಸಿ ನಿನ್ನ ಕನಸಿಗೆ ಹೊಸ ಹೆಸರನ್ನು ಬರೆಸಿ
ಎಲ್ಲ
ದೀರ್ಘ ಸುವರ್ಣನು ಬರುವ.
ಮೆರೆಸಿ ರಮಿಸಲಿರುವೆ. ಈ ಸುಂದರ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ.
ಹ್ಞೂ, ನೀನಾಕೋ.
ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿಶ್ರುತಿಯಲ್ಲಿ ಓಹೋ.
ಅಯ್ಯೋ, ತಗೋ ತಗೋ. Thanks. Love you ಪಾಪು ಡಾರ್ಲಿಂಗ್ ಅಮ್ಮ. ದುಡ್ಡು ಹಾಕ. ಎಷ್ಟೈತೆ ಲೆಕ್ಕ ಹಾಕ್ಬಿಟ್ಟು ಹಾಕಲು ಮಗ್ನೆ, ಸ್ಕೋಪ್ ತಗೋಬೇಕು ಅಮ್ಮ.
Five hundred three hundred three hundred three hundred three hundred.
ಎಂತ enjoy ಅಮ್ಮ. ಓಂ.
Enjoy ಅಮ್ಮ.